ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ, ತುಂಗತೀರದಿ ರಘುನಾಥನ ಪೂಜಿಪರೋ, ಕರೆದಲ್ಲಿಗೆ ಬರುವರೋ, ರಾಘವೇಂದ್ರ ಗುರುರಾಯರ ಸೇವಿಸಿರೋ, ಸೌಖ್ಯದಿ ಜೀವಿಸಿರೋ. ಈ ವೈಭವ ಏನ್ ನೋಡ್ಲಿಕತ್ತಿರಲ್ಲ, ಈ ವೈಭವ ರೊಕ್ಕ ಕೊಟ್ಟು ಕರೆಸಿದ್ದ ಮಂದಿ ಅಲ್ರಿ ಇದು. ಇದು ಯಾವುದೋ ಹೀರೋ ನೋಡ್ಲಿಕ್ಕೆ ಬಂದಂತಹ ಮಂದಿ ಅಲ್ಲ. ಬೇಡ ಅಂತಂದ್ರೂ ಕೂಡಾನು, ಬರಬೇಡ್ರಿ ಅಂತ ಹೇಳಿದ್ರು ಕೂಡಾನು, ನೀರು ಜಾಸ್ತಿ ಬರ್ತದ ಅಂತ ಹೇಳಿದ್ರು ಕೂಡ ಭಕ್ತಿಯಿಂದ ಹರಿ ಬಂದಂತಹ ದೊಡ್ಡ ಮಹಾಸಾಗರ ಇದು. ಮಹಾಸಾಗರ, ಭಕ್ತಿಯ ಮಹಾಸಾಗರ ಇದು. ಸೊ ಇಂಥ ಮಹಾಸಾಗರದೊಳಗ ನಾವು ಗುರುರಾಯರನ್ನ ಕಾಣ್ತಾ ಇದ್ದೇವೆ, ಮಂತ್ರಾಲಯದ ಪ್ರಭುಗಳನ್ನ ಕಾಣ್ತಾ ಇದ್ದೇವೆ, ಆ ಸ್ವಾಮಿಗಳ ದರ್ಶನವನ್ನ ಮಾಡ್ತಾ ಇದ್ದೇವೆ. ಇಂತಹ ಅದ್ಭುತವಾಗಿರ್ತಕ್ಕಂತಹ ಒಂದು ದೃಶ್ಯ ರೊಕ್ಕ ಕೊಟ್ರೂ ನಮಗ ನೋಡ್ಲಿಕ್ಕೆ ಸಿಗೋದಿಲ್ಲ. 350 ವರ್ಷಗಳ ಮೇಲ್ಪಟ್ಟು ಕಳೆದರೂ ಕೂಡ ಇವತ್ತಿಗೂ ಗುರುರಾಯರ ಆರಾಧನೆ ಜಗತ್ತಿನಾದ್ಯಂತ ನಡೀತದೆ, ಜಗತ್ತಿನಾದ್ಯಂತ. ಅಂದ್ರ ನಾವು ನೀವೆಲ್ಲರೂ ವಿಚಾರ ಮಾಡಬೇಕಾಗಿದ್ದು ಅವರ ಭಕ್ತಿಯ ಶಕ್ತಿ ಎಷ್ಟಿದೆ ಅಂತ. ಭಕ್ತರಿಗೆ ಹೆಂಗ ಅನುಗ್ರಹ ಮಾಡ್ಯಾರ ಅಂತಂತಂದ್ರ ನಡ್ಕೋತ ಹೋಗ್ತಾರ ಭಕ್ತರು, ನಡ್ಕೋತ ತಮ್ಮ ತಮ್ಮ ಊರುಗಳಿಂದ ಈ ಗುರುಗಳ ಸನ್ನಿಧಾನಕ್ಕೆ ನಡೀತಾ ಹೋಗ್ತಾರೆ, ಪಾದಯಾತ್ರೆಯನ್ನ ಮಾಡ್ತಾರೆ. ಯಾಕೆ? ಎಲ್ಲರಿಗೂ ಒಂದೇ ವಿಶ್ವಾಸ, ರಾಯರಿದ್ದಾರೆ. ಕಷ್ಟಗಳಿಗೆ ಹೇಳ್ತಾರ ರಾಯರಿದ್ದಾರ, ಭಕ್ತರೆಲ್ಲರೂ ಸೇರಿ ಹೇಳ್ತಾರ ಭಕ್ತಿಯಿಂದ ರಾಯರಿದ್ದಾರ. ಇದು ಯಾವ ವ್ಯಕ್ತಿಯ ವೈಭವ ಅಲ್ಲ, ಇದು ವ್ಯಕ್ತಿತ್ವದ ವೈಭವ. ಯಾವ ಒಬ್ಬ ಮನುಷ್ಯನ ವೈಭವ ಅಲ್ಲ, ಮನುಷ್ಯತ್ವದ ವೈಭವ. ಯಾವ ಒಬ್ಬ ಗುರುವಿನ ವೈಭವ ಅಲ್ಲ, ಅವನಲ್ಲಿರುವಂತಹ ಆ ಗುರುತ್ವದ ಪ್ರೇಮ ಶಿಷ್ಯ ವಾತ್ಸಲ್ಯದ ವೈಭವ. ಇಂತಹ ವೈಭವವನ್ನ ನಮಗ ಕಣ್ ತುಂಬ್ಕೋಬೇಕು ಅಂತಂದ್ರ ನಾವು ಎಲ್ಲೂ ಹೋಗೋ ಕಾರಣ ಇಲ್ಲ. ಮಂತ್ರಾಲಯದ ಗುರುಗಳಾಗಿರ್ತಕ್ಕಂತಹ, ಕರದಲ್ಲಿಗೆ ಬರುವಂತವರಾಗಿರ್ತಕ್ಕಂತಹ ಮಂತ್ರಗಳನ್ನ ನೆನಪಾರಿದ್ರು ಕೂಡ ಗುರುರಾಯ ಅಂತ ಹೇಳಿ ಒಂದ್ಸತ ಹೇಳಿದ್ರೆ ಸಾಕು, ಗುರುರಾಜ ಅಂತ ಹೇಳಿದ್ರೆ ಸಾಕು, ಕರೆದಲ್ಲಿಗೆ ಬರುವಂತಹ ಗುರುರಾಯರ ಅದ್ಭುತವಾದಂತಹ ರಥೋತ್ಸವ.
ಇಂತಹ ರಥೋತ್ಸವ ಕಣ್ ತುಂಬಿಕೊಳ್ಳಿಕ್ಕೆ ನಮಗ ಈ ವರ್ಷ ಸಾಧ್ಯ ಆಯಿತು. ಹುಟ್ಟಿದಾಗಿಂದ ಹಿಡಿದುಕೊಂಡು ಇವತ್ತಿನ ತನಕ ಸುದ್ದಾನು ನಾನು ಒಟ್ಟ ಹೋಗಿದ್ದಿಲ್ಲ. ಆದ್ರೆ ಈ ಬಾರಿ ಸರಿಯಾಗಿ ಪೂರ್ವಾರಾಧನೆಯನ್ನ ಮುಗಿದ ನಂತರ ಮಧ್ಯಾರಾಧನೆ ಮತ್ತು ಉತ್ತರಾರಾಧನೆ ಎರಡು ಆರಾಧನೆಗಳಲ್ಲಿ ನಾನು ಗುರುಗಳ ದರ್ಶನ ಪಡೆಯುವಂತಾಯಿತು. ನಾನು ಪಡೆಯದೆ ಅಂತ ಅನ್ನೋದಕ್ಕಿಂತ ಗುರುಗಳು ಕರೆಸ್ಕೊಂಡ್ರು. ರಥೋತ್ಸವದ ದಿವಸ ಮಂದಿ ಹೆಂಗಿತ್ತು ಅಂತಂತಂದ್ರ ನಿಂದಿರ್ಲಿಕ್ಕೆ ಜಾಗ ಇದ್ದಿದ್ದಿಲ್ಲ, ಯಾರೂ ಯಾರಿಗೂ ಹೇಳಿದ್ದಿಲ್ಲ, ಮನಿ ತನಕ ಹೋಗಿ ಕರೆದಿದ್ದಿಲ್ಲ, ಫೋನ್ ಹಚ್ಚಿ ಮೆಸೇಜ್ ಮಾಡಿದ್ದಿಲ್ಲ. ಆದ್ರೆ ಎಲ್ಲರನ್ನ ಸೆಳೆದುಕೊಂಡು ಬಂದಿದ್ದು ಭಕ್ತಿಯ ಭಾವ ಒಂದೇ. ಆ ಭಕ್ತಿಯ ಭಾವ ಯಾರ ಪ್ರತಿ? ಗುರುಗಳ ಪ್ರತಿ, ಭಗವಂತನ ಪ್ರತಿ. ಆ ರಾಯರಿಗೆ ಇಷ್ಟು ಶಕ್ತಿ ಎಲ್ಲಿಂದ ಬಂತು ಅಂತ ಹೇಳಿ ಕೆಲವೊಮ್ಮೆ ವಿಚಾರ ಮಾಡಿದಾಗ ಅವರು ಹೇಳುವಂತಹ ಒಂದೇ ಒಂದು ಮಾತು ಏನು ಅಂತಂತಂದ್ರ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆ ಭಗವಂತನನ್ನ ಸ್ತೋತ್ರ ಮಾಡಿದ್ದಕ್ಕೆ, ಆ ಭಗವಂತನ ಸ್ಮರಣೆ ಮಾಡಿದ್ದಕ್ಕೆ ಇಷ್ಟು ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಅವರಲ್ಲಿ ಬಂತು. ಇವತ್ತಿಗೂ ಕೂಡ ಅವ್ರಿಗೇನು ಪುಣ್ಯ ಗಳಿಸ್ಯಾರ, ಆ ಗಳಿಸಿದಂತಹ ಪುಣ್ಯವನ್ನ ನಮಗ ಹಂಚುತ್ತಾ ಇದ್ದಾರೆ. ಅಂದ್ರೆ ನೀವು ಲೆಕ್ಕ ಹಾಕ್ರಿ, ಸಜೀವವಾಗಿ ವೃಂದಾವನಸ್ಥರಾಗಿ ಆ ವೃಂದಾವನದಲ್ಲಿ ಕುಳಿತುಕೊಂಡು ನಮಗೆ ನಿಮ್ಮ ಎಲ್ಲರ ಈ ಭವದ, ಈ ಸಂಸಾರದ ಕಷ್ಟಗಳನ್ನ ದೂರ ಮಾಡ್ತಾ ಇದ್ದಾರೆ. ಎಷ್ಟೋ ವಿಡಿಯೋಗಳನ್ನ ನೋಡ್ತೇವೆ ನಾವು ಯೂಟ್ಯೂಬ್ನೊಳಗ, ಫೇಸ್ಬುಕ್ನೊಳಗ. ನೀವಿದ್ರಿ ಅಂತಂತಂದ್ರ ನನಗ ಹೂ ಕೊಡ್ರಿ ಅಂತ ಹೇಳಿ ಯಾರೋ ಒಬ್ರು ಭಕ್ತರು ಕೇಳಿದ್ರು ಅಂತಂತಂದ್ರ, ಸಣ್ಣ ಹುಡುಗರು ಪ್ರಾರ್ಥನೆ ಮಾಡಿದಾಗ ಹೆಂಗ ತಾಯಿ ಎಲ್ಲಿದ್ದಲ್ಲಿಂದ ಓಡಿ ಬರ್ತಾಳೆ, ಹಾಗೆ ಗುರುರಾಯರು ತಮ್ಮ ಅದ್ಭುತವಾದಂತಹ ಕರುಣೆ ಅಂತನ್ನುವಂತೆ ಆ ಫೋಟೋದ ಮೇಲಿಂದ ಹೂವನ್ನು ಬೀಳಿಸ್ತಾರೆ. ಸೊ ಇಂತಹ ಅದ್ಭುತವಾದಂತಹ ಶಕ್ತಿ ನಮಗೆ ನೋಡ್ಲಿಕ್ಕೆ ಸಿಗೋದು, ಇಷ್ಟು ಅದ್ಭುತವಾಗಿರ್ತಕ್ಕಂತಹ ಭಕ್ತಿ ನಮಗ್ ನೋಡ್ಲಿಕ್ಕೆ ಸಿಗೋದು ಅದು ಗುರುರಾಯರಲ್ಲಿ ಮಾತ್ರ. ಮಂತ್ರಾಲಯಕ್ಕೆ ಬರ್ರಿ, ಮಂತ್ರಾಲಯದ ಪ್ರಭುಗಳಾಗಿರ್ತಕ್ಕಂತಹ ರಾಯರ ದರ್ಶನವನ್ನ ಮಾಡಿಕೊಳ್ಳ್ರಿ. ಇವತ್ತ ಈ ಭಕ್ತ ಮಹಾಸಾಗರವನ್ನ ಗಳಿಸಿಕೊಂಡದ್ದಲ್ಲ, ಅವರು ಭಗವಂತನ ಅನುಗ್ರಹವನ್ನ ಪಡೆಯುವಂತೆ ಮಾಡಿದ ಗುರುಕಾರುಣ್ಯದ ಸರಣಿ. ಸೊ ಇಂತಹ ಸರಣಿಯನ್ನ ಪಡೆಯಬೇಕು ಅಂತಂತಂದ್ರೆ ನಾವು ಮಂತ್ರಾಲಯದ ಪ್ರಭುಗಳಾಗಿರ್ತಕ್ಕಂತಹ ಗುರುರಾಯರ ಸನ್ನಿಧಾನಕ್ಕೆ ನಾವು ಬರಬೇಕಾಗ್ತದೆ. ಇಷ್ಟು ಅದ್ಭುತವಾಗಿರ್ತಕ್ಕಂತಹ ಭಕ್ತ ಮಹಾಸಾಗರವನ್ನ ನೋಡಿ ಧನ್ಯನಾದೆ. ಯಾಕೆ ಅಂತಂದ್ರೆ ನಮಗೆ ಗುರುಗಳು ಕರುಣಿಸಿದಂತಹ ಅಪರೂಪದ ಸನ್ನಿವೇಶ ಇದು. ಸೊ ಇಂತಹ ಸನ್ನಿವೇಶವನ್ನ ನಾವು ನೀವೆಲ್ಲರೂ ಕೂಡ ಕಣ್ತುಂಬಿಕೊಂಡ್ವಿ. ಇಂತಹ ಸನ್ನಿವೇಶಗಳು ನಮಗೆ ನಿಮಗೆ ಜೀವನದಲ್ಲಿ ಒಲಿದು ಬರಲಿ, ಪ್ರತಿ ವರ್ಷವೂ ಬರಲಿ, ಗುರುಗಳು ನಮ್ಮ ಜೊತೆಗೆ ಯಾವತ್ತಿದ್ರೂ ಇರಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತೇನೆ.